ನಮಸ್ಕಾರ ಸ್ನೇಹಿತರೆ. ದೊಡ್ಡ ದೊಡ್ಡ ಮಾಲ್ಗಳಲ್ಲಾಗಿರ್ಬೋದು, ಸ್ಟೋರ್ಗಳಲ್ಲಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು, ನಾನಾ ರೀತಿಯಾದಂಥ ಆಫರ್ಗಳನ್ನು ಕೊಡ್ತಾರೆ ಸ್ನೇಹಿತರೆ. ಆ ಆಫರ್ಗಳಿಗೆ ಆಸೆಪಟ್ಟು ನಮಗೆ ಬೇಕಾದಂಥ ಇಷ್ಟದ ವಸ್ತುಗಳನ್ನು ನಾವು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಿ. ಆ ವಸ್ತುಗಳನ್ನು ಪರ್ಚೇಸ್ ಮಾಡುವಾಗ ನೂರಕ್ಕೆ ಹದಿನೈದು ಪರ್ಸೆಂಟ್ ಜನರು ಮಾತ್ರ ಎಕ್ಸ್ಪೈರಿ ಡೇಟನ್ನು ನೋಡ್ತಾರೆ ಸ್ನೇಹಿತರೆ. ಒಂದು ವಸ್ತುವನ್ನು ಪರ್ಚೇಸ್ ಮಾಡುವಾಗ ಖಾಲಿ ಎಕ್ಸ್ಪೈರಿ ಡೇಟನ್ನು ನೋಡಿದ್ರೆ ಸಾಕ? ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಆ ಎಕ್ಸ್ಪೈರಿ ಡೇಟ್ ಅನ್ನೋದು ಆ ಪ್ರಾಡಕ್ಟನ್ನು ಓಪನ್ ಮಾಡ್ದೇನೆ ಇಷ್ಟು ದಿನದವರೆಗೂ ನೀವು ಇಟ್ಟು ಮಾರ್ಬೋದು ಅನ್ನೋದನ್ನು ಎಕ್ಸ್ಪೈರಿ ಡೇಟ್ ತೋರಿಸುತ್ತೆ. ನೀವು ಒಂದು ಸಲ ಆ ಪ್ರಾಡಕ್ಟನ್ನು ತಗೊಂಡ ನಂತರ ನಂತರ ಅದನ್ನು ನೀವು ಎಷ್ಟು ದಿನ ಯೂಸ್ ಮಾಡಬೇಕು ಅನ್ನೋದು ತೋರಿಸೋದು ಶೆಲ್ಫ್ ಲೈಫ್ ಡೇಟ್ ಅಂತ ಇರುತ್ತೆ ಸ್ನೇಹಿತರೆ. ಆ ಶೆಲ್ಫ್ ಲೈಫ್ ಡೇಟು ಎಷ್ಟು ದಿನ ಇರುತ್ತೋ ಆ ಪ್ರಾಡಕ್ಟನ್ನು ಓಪನ್ ಮಾಡಿದ ನಂತರ ನೀವು ಅಷ್ಟೇ ದಿನದ ಒಳಗೆ ಆ ವಸ್ತುಗಳನ್ನು ಯೂಸ್ ಮಾಡಬೇಕು. ಒಂದು ವಾರ ಇದೆಯೋ, ಹದಿನೈದು ದಿನ ಇದೆಯೋ, ಇಲ್ಲ ಒಂದು ತಿಂಗಳಿದೆಯೋ, ಯಾವುದೇ ಕಾರಣಕ್ಕೂ ಒಂದು ವಸ್ತುವನ್ನು ತಗೊಳ್ಳೋಕ್ಕಿಂತ ಮುಂಚೆ ಎಕ್ಸ್ಪೈರಿ ಡೇಟನ್ನು ನೋಡಿ. ಎಕ್ಸ್ಪೈರಿ ಡೇಟ್ನ ನೋಡಿದ ನಂತರ ಆ ಶೆಲ್ಫ್ ಲೈಫ್ ಡೇಟು ಅದು ಕೂಡ ನೋಡಿ ಸ್ನೇಹಿತರೆ. ಹೆಚ್ಚಿನಾಗಿ ಈ ಆಫರ್ಗಳು ಕೊಡ್ತಿದ್ದಾರೆ ಅಂದರೆ ಅದು ಎಕ್ಸ್ಪೈರಿ ಡೇಟ್ಗೆ ತುಂಬ ಹತ್ತಿರ ಬಂದಿರುತ್ತೆ, ಅಂಥ ವಸ್ತುಗಳನ್ನು ಅವರು ಮಾರಾಟಕ್ಕೆ ಇಟ್ಟಿರ್ತಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ವಸ್ತುವನ್ನು ನೀವು ತಗೊಳಕ್ಕೆ ಹೋಗಿದ್ರೆ ಅದರಲ್ಲಿರುವಂಥ ಎಕ್ಸ್ಪೈರಿ ಡೇಟ್ ನೋಡಿ, ಆಮೇಲೆ ಶೆಲ್ಫ್ ಲೈಫ್ ಡೇಟ್ ಕೂಡ ನೋಡಿ ಸ್ನೇಹಿತರೆ, ಮರೀದೆ ನೋಡಿ. ಯಾಕಂದರೆ ಒಂದೊಂದು ರೂಪಾಯಿಗೂ ನಾವು ದುಡ್ದಂಥ ದುಡ್ಡಿಗೆ ಬೆಲೆ ಇದೆ. ಆ ಒಂದೊಂದು ರೂಪಾಯಿ ದುಡ್ಡು ಕೂಡ, ಯಾರ ದುಡ್ಡು ಕೂಡ, ಒಂದೊಂದು ಪೈಸೆ ಒಂದೊಂದು ರೂಪಾಯಿ ಕೂಡ ನಷ್ಟ ಆಗಬಾರ್ದು. ಅವರು ಪಡೆದಂಥ ದುಡ್ಡು ಕೊಟ್ಟು ಪಡೆದಂಥ ಆ ವಸ್ತು ಸಂಪೂರ್ಣವಾಗಿ ಅವರಿಗೆ ಉಪಯೋಗ ಆಗಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಇಂಥ ಅನೇಕ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಈ ವಿಚಾರ ನಾಲ್ಕು ಜನಕ್ಕೆ ತಿಳಿಸೋ ರೀತಿಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ತುಂಬ ಉತ್ತಮವಾದಂಥ ವಿಚಾರ ಇದು. ಅನೇಕ ಜನರು ಇಂಥ ವಿಚಾರಗಳ ಕಡೆಗೆ ಗಮನವನ್ನು ಕೊಡಲ್ಲ ಸ್ನೇಹಿತರೆ. ನಾವು ಒಂದು ಚಾಕ್ಲೇಟಿಂದ ಹಿಡಿದು ಏನೇ ಒಂದು ತಿನ್ನುವ ಪದಾರ್ಥ ಆಗಿರ್ಬೋದು, ಇಲ್ಲ ನಮಗೆ ಬಳಸುವಂಥ ಪದಾರ್ಥಗಳಾಗಿರ್ಬೋದು, ಅದನ್ನು ನಾವು ಉಪಯೋಗಿಸ್ತಿದ್ದೀವಿ ಅಂದರೆ ಅದರಲ್ಲಿರುವಂಥ ಅದರ ಕ್ವಾಲಿಟಿ ಮತ್ತು ಅದನ್ನು ಎಷ್ಟು ದಿನದೊಳಗೆ ಉಪಯೋಗಿಸ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಅನೇಕ ಜನ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಇದು ಗೊತ್ತಿಲ್ಲದೆ ಅದನ್ನು ಬಳಸಿ ಅನಾರೋಗ್ಯಕ್ಕೆ ತುತ್ತಾದವರು ಅನೇಕ ಜನರಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂಥ ಯಾವುದೇ ಅಹಿತಕರ ಘಟನೆಗಳು ಈ ವಸ್ತುಗಳಿಂದ ನಡೀಲೇ ಇರಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.